ಸೊ ಒಂದ್ ಕಡೆ ನಾವು ನೋಡಿದಾಗ ಯಡಿಯೂರಪ್ಪನವ್ರಿಗೂ ಸ್ವಲ್ಪ ಕೋಪ ಜಾಸ್ತಿನೇ, ಈಶ್ವರಪ್ಪನವ್ರಿಗೂ ಕೋಪ ಜಾಸ್ತಿನೇ. ಸೊ ಇವರಿಬ್ರು ಹೆಂಗೆ ಒಂದು ಹಣಕೆಯಿಂದ ಇಷ್ಟು ವರ್ಷಗಳ ಕಾಲ ಅವ್ರ ಸ್ನೇಹನ ಅಷ್ಟು ಗಟ್ಟಿ ಆಯ್ತು ಅಂತ ಅಂದ್ಬಿಟ್ಟು.
ಅವ್ರಿಗೆ ಇವತ್ತು ಅವ್ರಿಗೆ ಸಿಟ್ಟಿದ್ದೇ ಇದೆ. ಸಿಟ್ಟು ಮಾಡ್ಕೊಂಡಂಥ ಸಂದರ್ಭದಲ್ಲಿ ನಾ ಯಾರ ಮೇಲೆ ಅವ್ರು ಸಿಟ್ಟು ಮಾಡ್ಕೊಂಡ್ರು ಕೂಡ ನಾನೇ ಸಮಾಧಾನ ಮಾಡ್ತಿದ್ದೆ. ಯಾಕೆ ಸಿಟ್ಟು ಮಾಡ್ಕೊಂಡಿದ್ದೀರಿ, ಪಾಪ ಪಾರ್ಟಿ ಕಾರ್ಯಕರ್ತರು ನಿಮ್ಮ ಹತ್ರ ಏನೋ ಕೆಲಸ ಕೇಳೋಕ್ಕೆ ಬಂದಿದ್ದಾರೆ, ನೀವು ಹಿಂಗೆ ಮಾಡಿದ್ರೆ ಹೆಂಗೆ, ಸುಮ್ಮನಾಗೋರು. ಅವ್ರಿಗೂ ಅನಂತಕುಮಾರ್ಗೂ ಅನಕ್ ಅನೇಕ ಸರಿ ಬಿದ್ದುಬಿಡೋದು. ನಾನು ಮಧ್ಯೆ ಹೋಗಿ ಇಬ್ರಿಗೂ ಸಮಾಧಾನ ಮಾಡಿ ಬರ್ತಿದ್ದೆ.
ಸರ್, ಹಾಗೆ ನಿನ್ನೆ ಯಡಿಯೂರಪ್ಪನವ್ರನ್ನ, ನಿಮ್ಮನ್ನ ಹಾಗೆ ಅನಂತಕುಮಾರ್ ಅವ್ರನ್ನ ಸೆಟ್ ದೋಸೆ ಅಂತೇಳಿ ಕರಿತಿದ್ರು ಅಂತ ಅಂದ್ಬಿಟ್ಟು.
ಭಾರತೀಯ ಜನತಾ ಪಾರ್ಟಿ ಬಂದಾಗ ನಾನು, ಯಡಿಯೂರಪ್ಪನವರು, ಅನಂತಕುಮಾರ್ ಮೂರು ಜನ ಕೂತ್ಕೊಂಡು ಮುಂಚೆ ಏನೇ ಕಾರ್ಯಕ್ರಮಗಳಿಗೆ ಕೂಡ ಆದರೂ ಕೂಡ ಮುಂಚೆ ಬಿ ಜೆ ಪಿಯ ಕಚೇರಿಯಲ್ಲಿ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಿದ್ವಿ. ಆದರೆ ನಾವು ಜನಸಾಮಾನ್ಯರ ಮಧ್ಯೆ ಹೋಗಬೇಕು, ರೈತರ ಸಮಸ್ಯೆ ತಿಳ್ಕೊಬೇಕು, ರೈತರ ಪರ ಹೋರಾಟಗಳು ಮಾಡಬೇಕು ಅಂತ ಅಂದಾಗ ಪಕ್ಷದ ದೃಷ್ಟಿಕೋನವನ್ನೇ ಬದಲಾವಣೆ ಮಾಡಿದ್ರು ಯಡಿಯೂರಪ್ಪನವರು. ರೈತರು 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 ಅಂತ ಇಡೀ ದೇಶದಲ್ಲಿ ರೈತರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಗಮನ ಹರಿಸ್ಬೇಕು ಅನ್ನೋದ ದೃಷ್ಟಿಕೋನ ಕೊಟ್ಟವರು ಯಡಿಯೂರಪ್ಪನವರು. ಆಗ ನಾ ರಾಜ್ಯದ ಅಧ್ಯಕ್ಷ ಆದಂಥ ಸಂದರ್ಭದಲ್ಲಿ ನಾಲ್ಕು ಜನ ನಾವು ಎಮ್ ಎಲ್ ಎ ಇದ್ವಿ. ಕೇಂದ್ರದ ಚುನಾವಣೆ ಬರ್ ಬರೋಕ್ಕೆ ಶುರು ಆಯಿತು. ರಾಷ್ಟ್ರೀಯ ಚುನಾವಣೆ ಬರೋಂಥ ಸಂದರ್ಭದಲ್ಲಿ ಅಟಲ್ಜಿ ಶಿವ ಶಿವಮೊಗ್ಗಕ್ಕೆ ಬಂದ ಬಂದಿದ್ರು ಅವಾಗ ಎಂ ಪಿ ಸೀಟಿಗೆ. ಅವಾಗ ಕರ್ನಾಟಕ ರಾಜ್ಯದಿಂದ ಎಷ್ಟು ಸೀಟ್ ಕೊಡ್ತೀರಿ ನೀವು ಅಂತ ಕೇಳಿದ್ರು ಅವರು. ನಮಗಿನ್ನೂ ಗೊತ್ತಿಲ್ಲ ಅಂದರು. ಫಸ್ಟು ಅಸೆಂಬ್ಲಿ ಜಾಸ್ತಿ ಸೀಟ್ ತೊಗೊಳ್ಳಿ, ಆಮೇಲೆ ಎಂ ಪಿಗೆ ಯೋಚನೆ ಮಾಡೋಣ ಅಂದರು ಅವರು. ನಾನು ರಾಜ್ಯ ಅಧ್ಯಕ್ಷ, ನನಗೆ ಇನ್ನೂ ನೆನಪಿದೆ. ಅವ ನಾಲ್ಕು ಸ್ಥಾನದಿಂದ ನಲವತ್ತು ಸ್ಥಾನಕ್ಕೆ ಜಂಪ್ ಮಾಡಿಬಿಡ್ತು ನಮ್ಮದು ಸೀಟು ತೊಂಬತ್ತೆರಡರಲ್ಲಿ. ಸರಿ, ಮೂರು ಜನನು ಡೆಲ್ಲಿಗೆ ಹೋದ್ವಿ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಗೆ. ಹಿಂದ್ಗಡೆಯಿಂದ ಬಂದು ಯಾರೋ ಬೆನ್ನಿಗೆ ಹೊಡೆದಂಗೆ ಆಯಿತು. ನೋಡ್ತೀನಿ ಅಟಲ್ಜಿ, ಗಾಬರಿ ಎದ್ದೋದೆ ನಾನು.
ಓಕೆ
ಅವರೆಲ್ಲಿ ನಾನೆಲ್ಲಿ, ಬದಾಯಿ ಅಧ್ಯಕ್ಷಜಿ ಅಂತಂದರು. ನನ್ಗೆ ಯಾಕೆ ಇವ್ರು ಹಿಂಗೆ ಹೇಳ್ತೀರ, ಏನೂ ಗೊತ್ತಿಲ್ಲ ನಮಗೆ ಅಂದರು. ಹೊರಟದ್ರು ಅವರು. ನಾನು ಅದಕ್ಕೋಸ್ಕರ ಅವಾಗ ಅನಂತಕುಮಾರ ಕೇಳಿದೆ, ಬದಾಯಿ ಅಧ್ಯಕ್ಷದಿ ಅಂತ ನನಗೆ ಅಂದ್ರಲ್ಲ ಯಾಕೆ ಅಂತ ನಾನು ಕೇಳಿದೆ. ನಾನು ಅಲ್ರಿ, ನಿಮ್ಮ ಅಧ್ಯಕ್ಷತೆಯಲ್ಲಿ ನಾಲ್ಕರಿಂದ ನಲವತ್ತಕ್ಕೆ ಹೋಗಿರ್ಬೇಕಾದ್ರೆ ಅವ್ರು ನಿಮಗೆ ಹೇಳಿದೆ, ಇನ್ನು ಯಾರಿಗೆ ಹೇಳ್ಬೇಕು ಅಂದರು.
ಸೊ ಈ ಥರ ರಾಜ್ಯದಲ್ಲಿ ಎಷ್ಟೋ ಜನಕ್ಕೆ ನೀವು ಟಿಕೆಟ್ಗಳನ್ನ ಕೊಟ್ಟಿದ್ದೀರಾ ರಾಜ್ಯಾಧ್ಯಕ್ಷರಾಗಿ. ಆದರೆ ಒಂದು ದಿನ ಬರುತ್ತೆ ನಿಮಗೂ ಟಿಕೆಟ್ ತಪ್ಪುತ್ತೆ. ಆ ಪರಿಸ್ಥಿತಿ.
ಅವತ್ತು ರಾತ್ರಿವರೆಗೂ ಯೋಚನೆ ಮಾಡಿದ್ವಿ, ಕೊಟ್ಟೆ ಕೊಡ್ತಾರೆ ಕೊಟ್ಟೆ ಕೊಡ್ತಾರೆ ಅಂತ, ಕೊಡಲಿಲ್ಲ.
ಏನೋ ನಮ್ಮ ಹಣೆ ಬರಹದಲ್ಲಿಲ್ಲ ಅಂದ್ಕೊಂಡು ಸುಮ್ಮನಾದ್ವಿ.
ಡೆಲ್ಲಿಯಿಂದ ಫೋನ್ ಬಂತು, ನೀವು ಅಸೆಂಬ್ಲಿ ಕಂಟೆಸ್ಟ್ ಮಾಡಿಕೊಡ್ದು ಅಂತ. ನಾನು ಮುಂಚೆಯಿಂದಲೇ ಹೀಗೆ ಬೆಳ್ಕೊಂಬಂದಲ್ಲ, ಪಾರ್ಟಿ ಹೇಳಿದ್ದು ಕೇಳ್ಕೊಂಬಂದ್ರಂತ ಅಭ್ಯಾಸ. ಕಂಟೆಸ್ಟ್ ಮಾಡಬೇಡ ಅಂದ್ರೆ ಆಯಿತು, ಒಂದು ಎರಡೇ ನಿಮಿಷಕ್ಕೆ ಲೆಟ್ರ್ ಕಳಿಸ್ಕೊಟ್ಟೆ, ನಾನು ಕಂಟೆಸ್ಟ್ ಮಾಡಲ್ಲ ಅಂತ. ಅದು ಬಹಳ ಜನಕ್ಕೆ ನರೇಂದ್ರ ಮೋದಿ ಅಪ್ರಿಷಿಯೇಟ್ಮೆಂಟ್ ಮಾಡಿ ಫೋನ್ ಮಾಡಿದ್ರು ನಮ್ಮ ಮನೆಗೆ, ನೀನೊಬ್ಬ ಪಕ್ಷದ ನಿಷ್ಠಾವಂತನ ಕಾರ್ಯಕರ್ತನಾಗಿ ನೀನು ಪಾರ್ಟಿ ಹೇಳಿದ ತಕ್ಷಣ ನಿಲ್ಲಲ್ಲ ಅಂತ ಹೇಳಿದ್ಯಲ್ಲ, ತುಂಬ ಸಂತೋಷ ಅಂತ. ಆಯಿತು, ನನ್ನ ತಮ್ಮನಿಗೆ ನೀವು ಎಂ ಪಿ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿದ್ರಿ, ಅದು ಕೊಡಲಿಲ್ಲ, ಮುಂದೆ ಕ ಮುಂದೆ ಕತೆ ಏನು ಅಂತ. ಇಲ್ಲ, ನಿಮ್ಮ ತಮ್ಮನಿಗೂ ಒಳ್ಳೇದಾಗತ್ತೆ, ಕಾಯ್ತಾ ಇರ್ರಿ ಅಂತ ಹೇಳಿದ್ರು. ಇವತ್ತಿನ ತನಕ ಆಗಿಲ್ಲ. ಆದರೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇವಳು ಹೇಳ್ದಂಗೆ ಯಡಿಯೂರಪ್ಪನವ್ರ ಮನೆಗೂ ನಾವು ಹೋಗಿದ್ವಿ, ನಾನು ನನ್ನ ಮಗ. ಅವ್ರ ಆಶೀರ್ವಾದ ಮಾಡಿ ನಾನೇ ಟಿಕೆಟ್ ಕೊಡಿಸ್ತೀನಿ, ನಾನೇ ಓಡಾಡ್ಬಿಟ್ಟು ನೀನು ಎಂ ಪಿ ಮಾಡ್ತೀನಿ, ನನ್ನ ಜವಾಬ್ದಾರಿ ಅಂದರು. ಮಾಡಲಿಲ್ಲ. ಅದು ನಮ್ಮೆಲ್ರಿಗೂ ನೋವಾಯಿತು. ಪಕ್ಷಕ್ಕೆ ನನಗೆ ತೊಂದರೆ ಆದರೂ ಚಿಂತೆನಿಲ್ಲ, ಈ ವಿಚಾರ ಕೇಂದ್ರ ನಾಯಕರು ಅರ್ಥ ಮಾಡ್ಕೋಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ನಾನು ಚುನಾವಣೆ ನಿಂತಿದ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.